ನೋಡುವಷ್ಟು ನೋಡಿದ್ದೇವೆ, ಸಹಿಸುವಷ್ಟು ಸಹಿಸಿದ್ದೇವೆ. ಕೊನೆ ಎಚ್ಚರಿಕೆ ನಿಮಗೆ.
ಒಬ್ಬ ಹಾಲು ಮಾರುವವನ ಮಗಳು ಚೈತ್ರದಿಂದ Chaitra Kundapura ತನಕದ ಹಾದಿ ಇದೆಯಲ್ಲ.
ವಿದ್ಯೆ ಅಂದ್ರೆ ಗಂಡಲ್ಲ, ವಿದ್ಯೆ ಅಂದ್ರೆ ಅವಳು ತಾಯಿ ಸರಸ್ವತಿ.
ಇನ್ನಷ್ಟು ಮೇಲಕ್ಕೂ ಹೋಗಿದ್ದೀನಿ, ಕೆಳಕ್ ಬಿದ್ದಿದ್ದೀನಿ.
ಸಿಕ್ಕಾಕೊಳ್ಳಿ ಸರ್, ಗೊತ್ತಾಗುತ್ತೆ, ಸತ್ಯ ಹೊರಗೆ ಬರುತ್ತೆ.
ಕೇಸು, ಕೋರ್ಟು, ಕಾನೂನು ಇವೆಲ್ಲವೂ ಕೂಡ ನನ್ನನ್ನು ಕುಗ್ಗಿಸೋದಿದೆ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದ್ದಾರಾ ಅಥವಾ ನರಕಕ್ಕೆ ಹೋಗಿದ್ದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ 6 ಗಂಟೆಗೆ.
ನೋಡುವಷ್ಟು ನೋಡಿದ್ದೇವೆ, ಸಹಿಸುವಷ್ಟು ಸಹಿಸಿದ್ದೇವೆ. ಕೊನೆ ಎಚ್ಚರಿಕೆ ನಿಮಗೆ.
ಒಬ್ಬ ಹಾಲು ಮಾರುವವನ ಮಗಳು ಚೈತ್ರದಿಂದ Chaitra Kundapura ತನಕದ ಹಾದಿ ಇದೆಯಲ್ಲ.
ವಿದ್ಯೆ ಅಂದ್ರೆ ಗಂಡಲ್ಲ, ವಿದ್ಯೆ ಅಂದ್ರೆ ಅವಳು ತಾಯಿ ಸರಸ್ವತಿ.
ಇನ್ನಷ್ಟು ಮೇಲಕ್ಕೂ ಹೋಗಿದ್ದೀನಿ, ಕೆಳಕ್ ಬಿದ್ದಿದ್ದೀನಿ.
ಸಿಕ್ಕಾಕೊಳ್ಳಿ ಸರ್, ಗೊತ್ತಾಗುತ್ತೆ, ಸತ್ಯ ಹೊರಗೆ ಬರುತ್ತೆ.
ಕೇಸು, ಕೋರ್ಟು, ಕಾನೂನು ಇವೆಲ್ಲವೂ ಕೂಡ ನನ್ನನ್ನು ಕುಗ್ಗಿಸೋದಿದೆ.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದ್ದಾರಾ ಅಥವಾ ನರಕಕ್ಕೆ ಹೋಗಿದ್ದಾರಾ ತಿಳ್ಕೊಳ್ಳೋಕೆ ನೋಡಿ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ 6 ಗಂಟೆಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.